ಸಮಾಜ ಸೇವೆಗಾಗಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಅರವತ್ನಾಲ್ಕರ ಹರೆಯದ ಕೆ ಎಸ್ ರಾಜಣ್ಣ ಅವರು ಮೂಲತಃ ಪೋಲಿಯೋ ಪೀಡಿತರು. ಎರಡನೇ ವಯಸ್ಸಿನಲ್ಲಿ ಪೋಲಿಯೋ ಪೀಡಿತರಾಗಿ ಮೂರರ ಹರೆಯದಲ್ಲಿ ತಮ್ಮ ಎರಡೂ ಕಾಲು ಮತ್ತು ಕೈಗಳನ್ನು ಕಳೆದುಕೊಂಡ ಕೊಪ್ಪ ಸಿಂಗಾಚಾರ್ ರಾಜಣ್ಣ ಅವರು ರಾಜ್ಯದ ಮೊದಲ ವಿಶೇಷಚೇತನ ಕಮಿಷನರ್ ಆದವರು. ಎರಡು ಸಾವಿರದ ಹದಿಮೂರರಲ್ಲಿ ಅವರನ್ನು ವಿಶೇಷಚೇತನರ ಕಮಿಷನರ್ ಆಗಿ ನೇಮಕ ಮಾಡಲಾಗಿತ್ತು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಹೊಂದಿರುವ ರಾಜಣ್ಣ ಎರಡು ಸಾವಿರದ ಎರಡರಲ್ಲಿ ಅಂತಾರಾಷ್ಟ್ರೀಯ ಪ್ಯಾರಾಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ಡಿಸ್ಕಸ್ ಥ್ರೋನಲ್ಲಿ ಚಿನ್ನದ ಪದಕ ಮತ್ತು ಈಜು ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕವನ್ನು ಗೆದ್ದು ಚಾಂಪಿಯನ್ ಆಗಿದ್ದರು. ಅವರು ದಿವ್ಯಾಂಗರು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿದ್ದಾರೆ. ಈ ಎಲ್ಲಾ ಸಾಧನೆಗಳ ಮೂಲಕ ಅವರು ವಿಶೇಷ ಚೇತನರಿಗೆ ಸ್ಫೂರ್ತಿಯಾಗಿದ್ದಾರೆ ಮತ್ತು ದೈಹಿಕವಾಗಿ ವಿಕಲಾಂಗರೆಂದು ನೊಂದುಕೊಳ್ಳುವವರಿಗೆ ತಾವೂ ಸಾಧಿಸಬಹುದೆಂದು ಮಾದರಿಯಾಗಿದ್ದಾರೆ.